Hi, good morning. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಈ ದಿನ ಹೇಗಿರುತ್ತೆ ಅಂತ. ಬೆಳಗ್ಗೆನೇ ನಾನು ಖಾಲಿ ಹೊಟ್ಟೆಗೆ ಸಬ್ಜಾ ಬೀಜ ಅಥವಾ ಕಾಮಕಸ್ತೂರಿ ಅಥವಾ ತುಳಸಿ ಬೀಜ ಕುಡಿತೀನಿ. ಇದನ್ನು ನೈಟ್ ಒಂದು ಗ್ಲಾಸಿಗೆ ಒಂದು ಸ್ಪೂನ್ ಕಾಮಕಸ್ತೂರಿ ಬೀಜ ಹಾಕಿ ಫುಲ್ ನೈಟ್ ನೆನೆಸಿಡ್ತೀನಿ. ಬೆಳಗ್ಗೆ ಎದ್ದು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಬೇಕಿರೋರು ಜೇನುತುಪ್ಪ ಆ್ಯಡ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಹೊಟ್ಟೆಲಿರೋ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಶುಗರ್ ಕಂಟ್ರೋಲ್ ಮಾಡುತ್ತೆ, ಹೀಟ್ ಬಾಡಿ ಅವ್ರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಫೈಬರ್ ಮತ್ತು ಕಬ್ಬಿಣಾಂಶ ಇದೆ. ದಿನ ಬ್ರೇಕ್ಫಾಸ್ಟ್ ಎಳ್ಳಿಕಾಯಿ ಚಿತ್ರಾನ್ನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು, ಕಡಲೆ ಬೀಜ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡೋಣ. ನೆಕ್ಸ್ಟ್ ಬೆಳ್ಳುಳ್ಳಿ, ನೆಕ್ಸ್ಟ್ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಆಲ್ರೆಡಿ ಉಪ್ಪು ಹಾಕಿರ್ತೀವಲ್ಲ, ಸೊ ಇಲ್ಲಿಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ 1/4 ಸ್ಪೂನ್ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ, ಯಾಕಂದರೆ ಅರ್ಶಿನದ್ದು ಸ್ಮೆಲ್ ಹೋಗಬೇಕಲ್ಲ. ನೆಕ್ಸ್ಟ್ ಇದಕ್ಕೆ ಇಳ್ಳಿಕಾಯ್ದು ರಸ ಹಾಕ್ತಾಯಿದ್ದೀನಿ. ಇಳ್ಳಿಕಾಯಿನ ಹಿಂಡ್ಕೊಂಡು ಅದರಲ್ಲಿ ಬೀಜ ಇರುತ್ತೆ, ಅದನ್ನೆಲ್ಲ ತೆಗೆದು ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಪೌಡರ್ ಮಾಡ್ಕೋಬೇಕು. ಈಗ ಅದನ್ನು ಪೌಡರ್ ಸೈಡಲ್ಲಿ ಮಾಡ್ಕೊಳ್ತೀನಿ. ಒಂದು ಬಾಂಡಲಿಗೆ ಚಿಕ್ಕ ಸ್ಪೂನಲ್ಲಿ ಸಾಸಿವೆ, ಒಂದು 10 ಕಾಳು ಮೆಂತ್ಯ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದು ಕಲರ್ ಚೇಂಜ್ ಆದಮೇಲೆ ಅದನ್ನು ಕಲ್ಲಲ್ಲಿ ಕುಟ್ಟಿ ಆ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಆ್ಯಡ್ ಮಾಡಬೇಕು. ಕಾಯಿ ತುರಿನ ಆ್ಯಡ್ ಮಾಡಿ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಕಾಯಿ ಚಿತ್ರಾನ್ನ ರೆಡಿ. ತಿಂಡಿ ಮಾಡಿಟ್ಟು ಲಡ್ಡು ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ದ. ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಅಜ್ಜಿ ಜೊತೆ ಸತ್ಯನಾರಾಯಣ ಪೂಜೆಗೆ ಹೊರಟ. ನೆಕ್ಸ್ಟು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ನಾನು ಸತ್ಯನಾರಾಯಣ ಪೂಜೆಗೆ ಹೊರಟೆ. ಪೂಜೆ ಎಲ್ಲಿ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರದ್ದು ದೊಡ್ಡಮ್ಮ ಅವ್ರ ಮನೆ ಪೂಜೆ ಇತ್ತು. ಅವ್ರದ್ದು ಮನೆ ನಮ್ಮ ಮನೆ ಪಕ್ಕದಲ್ಲೇ ಇರೋದು.
ನನ್ನ ಪಕ್ಕ ನಮ್ಮ ಭಾವನ ಮಗ ತುಂಬ ತಿಟ್ಕೆ ಮಾಡ್ತಾಯಿದ್ದ. ಆದ್ರೂ ನಾನು ಪೂಜೆ ಮಾಡಿ ಪ್ರಸಾದ ತಗೊಂಡು ನೆಕ್ಸ್ಟು ಅವ್ರ ಸೊಸೆದೇ ಸೀಮಂತ ಇತ್ತು. 5 ತಿಂಗಳಿಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ರು. ಇದು ಎರಡನೇ ಪಾಪು.
ಏನು ಎಲ್ಲಿ ಎತ್ತಲಿ?
ನನ್ನ ಮಗ ಅಳ್ತಾ ಇದ್ದ ಎತ್ತು ಎತ್ತು ಅಂತ. ಅವನನ್ನು ಎತ್ಕೊಂಡು ಹೊರ್ಗಡೆ ಬಂದು ಅವನ ಮೂಡ್ ಚೇಂಜ್ ಮಾಡಿ ಮತ್ತೆ ಒಳಗಡೆ ಹೋದ್ವಿ.
ಸರಿ, ತಂಗಿ ಬೇಕಾ ತಮ್ಮ ಬೇಕಾ?
ತಂಗಿ.
ತಂಗಿ ಯಾಕೆ?
ಇದು ನನ್ನ ಕೈ ಬಿಟ್ಟು ಅಕ್ಕ ಅಣ್ಣಂದಿರ ಜೊತೆ ಆಟ ಆಡ್ತಾ ಇದ್ದ. ಆ ಸೈಕಲ್ ಗ್ಯಾಪಲ್ಲಿ ನಾನು ನಮ್ಮತ್ತೆ ಇಂಟರ್ವ್ಯೂ ಮಾಡಿದ್ದೀನಿ, ಕೇಳೋಣ ಬನ್ನಿ.
ಹೇಳಿ, ಏನು ಹೇಳ್ತೀರಾ ನನ್ನ ಬಗ್ಗೆ?
ಹಲೋ, ಹಾಯ್ ಎವರಿಬಡಿ. ನಮ್ಮ ಸೊಸೆ ವಿಡಿಯೋ ಮಾಡ್ತಿದ್ದಾಳೆ, ಎಲ್ಲರೂ ಚೆನ್ನಾಗಿ ನೋಡಿ, ಲೈಕ್ ಮಾಡಿ.
ನೆಕ್ಸ್ಟು.
ಲೈಕ್ ಮಾಡಿ. ನಾವು ಅವ್ರತ್ತೆ ಮಿಸಸ್ ರಾಮಚಂದ್ರ, ಚಿಕ್ಕದಾಸರಳ್ಳಿ.
ನೆಕ್ಸ್ಟು.
ನೆಕ್ಸ್ಟ್ ಏನು ನೀವು ಕ್ವಶನ್ ಕೇಳಿರ್ತಾನೆ ಹೇಳೋದು.
ಇವತ್ತು ಪೂಜೆ ಇಟ್ಕೊಂಡಿದ್ದೀರಿ, ಏನು ಅನಿಸ್ತು?
ಪೂಜೆ ಇಟ್ಕೊಂಡಿದ್ದೀವಿ, ಎಲ್ಲರೂ ನೆಂಟ್ರಿಷ್ಟರನ್ನ ಎಲ್ಲ ಕರೆದಿದ್ದೀವಿ, ತುಂಬ ಸಂತೋಷ ಆಯಿತು. ನಮ್ಮ ಸೊಸೆದು ಶ್ರೀಮಂತ ಇದೆ, ಅದು 5ನೇ ತಿಂಗಳು.
ಎಷ್ಟು ತಿಂಗಳದು?
ತುಂಬ ಸಂತೋಷ ಆಯಿತು. ನಮಗೆ ಹೆಣ್ಮಗು ಬಂದರೆ ಇನ್ನೂ ಖುಷಿ ಆಗುತ್ತೆ. ಎಲ್ಲರೂ ಆಶೀರ್ವದಿಸಿ ಹೆಣ್ಮಗು ಆಗಲಿ ಅಂತ.
ಎಲ್ಲ ಆದಮೇಲೆ ಊಟ ಕರೆದ್ರು, ಊಟಕ್ಕೆ ಹೋದ್ವಿ. ಊಟಕ್ಕೆ ಒಬ್ಬಟ್ಟು, 2 ಥರ ಪಲ್ಯ, ಉಪ್ಪಿನಕಾಯಿ, ಬೋಂಡ ಮತ್ತು ಚಿತ್ರಾನ್ನ, ಒಬ್ಬಟ್ಟಿನ ಸಾರು, ಅನ್ನ ಮಾಡಿದರು. ಎಲ್ಲ ಮುಗಿಸಿ ಕಾವ್ಯಕ್ಕಂಗೆ ಬಾಯ್ ಹೇಳೋಣ ಅಂತ ಅವ್ರ ಹತ್ರ ಹೋದೆ.
ಯಾರಂತಾರೆ?
ಅವ್ರ ಹತ್ರ ಸ್ವಲ್ಪ ಮಾತಾಡಿ ನೆಕ್ಸ್ಟ್ ಮನೆಗೆ ಹೋದ್ವಿ.
ಜನ ಇರೋದೇ ಮಾತಾಡೋದಕ್ಕೆ
ಎಲ್ಲ 7 ಗಂಟೆಗೆ ದೇವಸ್ಥಾನದಾಗ ಬರ್ರಿ.
ತಾನೇ? ಹಾಂ ಹಾಂ
ದೇವಸ್ಥಾನದ ಹತ್ರ ಬಾ, 7 ಗಂಟೆಗೆ ದೀಪ ಹಚ್ಬೇಕು,
ಏನು
ದೀಪಗಳು ಹಚ್ಬೇಕು. ಕಾರ್ತಿಕ ಮಾಡಿಸ್ತೀವಿ 7 ಗಂಟೆಗೆ ದೇವಸ್ಥಾನ.
ಕಾರ್ತಿಕ ಮಾಸ. ಎಲ್ಲ ಮಾಸ.
ಎಲ್ಲ ಹೋಲ್ಸೇಲ್ ಒಂದು ದಿನ.
ಫಂಕ್ಷನ್ ಮುಗಿಸಿ ಮನೆಗೆ ಬಂದು ರೆಸ್ಟ್ ಮಾಡಿ ಲಡ್ಡುಗೆ ಹಾಲು ಕೊಟ್ಟು ಇವಾಗ ರಾತ್ರಿ ಊಟಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆ ಬೀಜ ಚಟ್ನಿ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಸೊ ಅದಕ್ಕೆ ಸಿಂಪಲಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಕಡಲೆ ಬೀಜ ಚಟ್ನಿಗೆ ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು, ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, 5-6 ಎಸ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಎಲ್ಲನೂ ಜಾರಿಗೆ ಹಾಕಿ ಸ್ವಲ್ಪ ಉಪ್ಪು ನೀರು ಹಾಕಿ ರುಬ್ಕೊಳ್ತೀನಿ. ದೋಸೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಂದರೆ ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಮನೆಯಲ್ಲಿ 4 ಜನ ಇರೋದ್ರಿಂದ ಇದರಲ್ಲಿ 1 ಕಪ್ ಹಾಕ್ತೀನಿ, ಇಲ್ಲ 1.25 ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕಿ ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಕ್ಲೋಸ್ ಮಾಡಿ ಎತ್ತಿಡ್ತೀನಿ. ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಲೇಟ್ ಆಗಿಬಿಡ್ತು ನಾವು ಹೋಗೋದನ್ನು. ಇದೇ ನಮ್ಮೂರಿನ ರಾಮ ಮಂದಿರ. ಊರಿಂದ ಹೊರಗೆ ಒಂದು ಆಂಜನೇಯನ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ರಾಮ ಮತ್ತು ಸೀತೆ ಇದ್ದಾರೆ. ಇವತ್ತು ದೀಪಾಲಂಕಾರ ಕೂಡ ಮಾಡಿದರು. ಮಂಗಳಾರತಿ ತಗೊಂಡು ನಾವು ದೇವಸ್ಥಾನದೊಳಗಡೆ ಹೋದ್ವಿ, ಕೈ ಮುಗಿದು ಬರೋಣ ಅಂತ.
ಅದ್ರಲ್ಲೇ ಇತ್ತಾ?
ಎಲ್ಲ ಮುಗಿಸಿ ಪ್ರಸಾದ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗ ಅವ್ರ ಅಪ್ಪನ ಜೊತೆ ಅವ್ನ ಕಾರಲ್ಲೇ ಹೋಗಿದ್ದ ದೇವಸ್ಥಾನಕ್ಕೆ. ಹಾಗೆ ಬರ್ತಾ ಅಂಗಡೀಲಿ ನೂಡಲ್ಸ್ ತೊಗೊಂಡು ಮನೆಗೆ ಬಂದು ಲಡ್ಡುಗೆ ಊಟ ಮಾಡಿಸಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.